ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವ್ರಿ. ಇವತ್ತಿನ ಈ ವಿಡಿಯೋ ಏನಪ್ಪ ಅಂದ್ರೆ ಒಣ ಮೀನು, ಬಾಂಗಡೆ ಒಣ ಮೀನು ಅಂತೇವಲ್ರಿ, ಅದ್ರದ್ದು ಹೆಂಗೆ ಪಲ್ಯ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಸುಕ್ಕ ಅದನ್ನೇನಿಲ್ರಿ, ಮೊದಲು ಒಲೆಯೊಳಗೆ ಗ್ಯಾಸ್ ಒಳಗೆ ಒಂದು ಸ್ವಲ್ಪ ಸುಡ್ಬೇಕ್ರಿ. ಸುಟ್ಟು ಅದ್ರಾಗ ಏನೇನು ಎಲ್ಲ ಕಟ್ ಮಾಡಿಕೊಂಡು ಅದ್ರಾಗ ಏನೇನು ಹೊಲಸು ಇರ್ತೈತಲ್ಲ ನೀರನ್ನ ಹಾಕಿ ತೊಳಿಬೇಕ್ರಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ತಗೋರಿ, ಉಳ್ಳಾಗಡ್ಡಿ ಹಾಕ್ರಿ, ಎಣ್ಣೆ ಹಾಕಿ ಉಳ್ಳಾಗಡ್ಡಿ ಹಾಕ್ರಿ. ಒಂದೆರಡರಿಂದ ಮೂರು ಉಳ್ಳಾಗಡ್ಡಿ ತಗೋರಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ರಿ. ಆಮೇಲೆ ಒಂದು ಟೊಮೊಟೊ ಹಣ್ಣನ್ನು ಹೆ ಸಣ್ಣಗೆ ಹೆಚ್ಕೊಂಡು ಅದಕ್ಕೆ ಹಾಕ್ರಿ. ಆಮೇಲೆ ಅರ್ಶಿನ ಪುಡಿ, ಉಪ್ಪು ಹಾಕಿ ಉಳ್ಳಾಗಡ್ಡಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿರಿ. ಆಮೇಲೆ ಟೊಮೊಟೊ ನೀರು ಬಿಡೋವರೆಗೂ ಫ್ರೈ ಮಾಡಿರಿ. ಆಮೇಲೆ ಖಾರದ ಪುಡಿ ಹಾಕ್ರಿ, ಚಂದಾಗ ಫ್ರೈ ಮಾಡಿರಿ ಅದನ್ನು. ಗೊತ್ತಾಕೈತ್ರಿ ಕಲರ್ ಹಿಂಗೆ ಚೇಂಜ್ ಆಕೈತಿ. ಆಮೇಲೆ ನೀರೊಳಗೆ ತೊಳೆದು ಇಟ್ಕೊಂಡಿರ್ತಿರಲ್ಲ ಆ ಫಿಶ್ನ ಎಲ್ಲ ಮುಳ್ಳು ಗಿಳ್ಳು ಎಲ್ಲ ತೆಗೆದು ಅದನ್ನು ಆ ಪಲ್ಯಕ್ಕೆ ಹಾಕ್ರಿ. ಚಂದಾಗ ಕೈಯಾಡಿ ಒಂದು ಐದು ನಿಮಿಷ, ಐದರಿಂದ ಹತ್ತು ನಿಮಿಷ ಬಿಡ್ರಿ ಫ್ರೈ ಆಗೋಕೆ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿನ ಸೊಪ್ಪನ್ನ ಕಟ್ ಮಾಡಿ ಸಣ್ಣ ಕಟ್ ಮಾಡಿ ಅದಕ್ಕೆ ಹಾಕಿ ಬಾಯಿ ಮುಚ್ಚಿಟ್ಟು ಒಂದು ಐದು ನಿಮಿಷದಿಂದ ಅದನ್ನು ಕುದ್ಯಾಕೆ ಬಿಡ್ರಿ. ಒಣ ಮೀನಿನ ಸುಕ್ಕಾನು ರೆಡಿ ಆತ್ರಿ. ಆಮೇಲೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಚಿಕನ್ ಗ್ರೇವಿನೂ ಮಾಡಿದ್ವಿ ರೀ. ನೋಡಿರಿ, ಚಿಕನ್ನು ರೆಡಿ ಆಗತೈತಿ. ಆಮೇಲೆ ಅದ್ರ ಜೊತೆ ಪಲಾವು ಮಾಡಿದ್ವಿ. ಆಮೇಲೆ ನೋಡಿರಿ ಇನ್ನೇನೈತಿ, ಚಿಕನ್ ಗ್ರೇವಿ ವಿತ್ ಒಣ ಮೀನಿನ ಪಲ್ಯ, ಅಂದ್ರೆ ಒಣ ಸುಕ್ಕದ ಪಲ್ಯ. ಆಮೇಲೆ ಅದ್ರ ಜೊತೆಗೆ ಚಪಾತಿ, ಈರುಳ್ಳಿ. ನೋಡಿರಿ ಈ ಥರ ಆಗುತ್ತೆ ರೀ ಅದು. ಒಂದು ಸ್ವಲ್ಪ ಹಚ್ಕೊಂಡ್ರೆ ಸಾಕು, ಭಾಳಷ್ಟು ಆಕೈತ್ರಿ. ಆಮೇಲೆ ಇದನ್ನು ಚಪಾತಿ ಜೋಡಿ, ರೊಟ್ಟಿ ಜೋಡಿ, ಆಮೇಲೆ ರೈಸ್ ಜೊತೆಗೂ ತಿನ್ಬೋದು ರೀ ಇದನ್ನು. ಒಣ ಮೀನಿನ ಪಲ್ಯನ ಮಸ್ತ್ ಟೇಸ್ಟ್ ಆಗಿರ್ತೈತ್ರಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ಈ ಒಣ ಮೀನಿನ ಸುಕ್ಕ ಅಥವಾ ಪಲ್ಯ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ, ಈ ಥರ ರೈಸ್ ಜೊತೆಗೂ ಇದನ್ನು ಪಲ್ಯನ ಹಚ್ಕೊಂಡು ತಿಂದ್ರೆ ಮಸ್ತ್ ಟೇಸ್ಟ್ ಆಕೈತ್ರಿ.